ಯಾದಗಿರಿ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಸುರಿತಾ ಇರುವ ಮಳೆಯಿಂದ ರೈತರು ನೋವಿನಲ್ಲಿದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕ್ ಸಾಲ ಮನ್ನಾ ಮಾಡುವಂತೆ ಸರ್ಕಾರಕ್ಕೆ ಶರಣರೆಡ್ಡಿ ಹತ್ತಿಗೂಡೂರವರು ಆಗ್ರಹಿಸಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಯಾದಗಿರಿ ಜಿಲ್ಲೆಯಾದ್ಯಂತ ಸುರಿತಾ ಇರುವ ಭಾರೀ ಮಳೆಗೆ ರೈತರು ಬೆಳೆದಿರುವ ಹತ್ತಿ ಬೆಳೆಗಳು ಸಂಪೂರ್ಣ ನೀರಿನಲ್ಲಿ ಮುಳುಗಿ ಹೋಗಿದೆ. ರೈತರು ಸಾಲ ಸೂಲ ಮಾಡಿ ಲಕ್ಷಾಂತರ ರೂಪಾಯಿ ಬೀಜ, ರಸಗೊಬ್ಬರ ಖರ್ಚು ಮಾಡಿ ಈಗ ರೈತರು ಕಷ್ಟದಲ್ಲಿದ್ದಾರೆ. ಹೆಚ್ಚಿನ ರೀತಿಯಿಂದ ಮಳೆಯಾಗಿದ್ದರಿಂದ ರೈತರ ಒಂದು ಬೆಳೆಗಳು ನಾಶವಾಗಿದೆ. ಇದರಿಂದ ರೈತರಿಗೆ ನುಂಗಲಾರದ ನಷ್ಟವಾಗ್ತಾ ಇದೆ. ವಿಪರೀತ ಮಳೆ ಆಗ್ತಾ ಇರುವ ಕಾರಣ ರೈತರ ಒಂದು ಗಾಯದ ಮೇಲೆ ಬರೆ ಎಳೆದಂತೆ ಆಗ್ತಾ ಇದೆ. ರೈತರು ಬೆಳೆದಿರುವ ಹತ್ತಿ ಬೆಳೆಗಳು ನೀರಿನಲ್ಲಿ ಮುಳುಗಿ ಸಾಕಷ್ಟು ಪ್ರಮಾಣದಲ್ಲಿ ನಷ್ಟವನ್ನ ಉಂಟು ಮಾಡಿವೆ. ಸರ್ಕಾರದ ಮಂತ್ರಿಗಳು, ಜಿಲ್ಲಾಡಳಿತ ಹಾಗೂ ರೈತರ ಬೆಳೆಗಳ ವೀಕ್ಷಣೆ ಮಾಡಿ ಸಾಲವನ್ನ ತಕ್ಷಣವೇ ಮನ್ನಾ ಮಾಡಬೇಕು ಅಂತ, ಜೊತೆಗೆ ರೈತರಿಗೆ ಪರಿಹಾರವನ್ನ ಒದಗಿಸಬೇಕು ಎನ್ನುವಂತಹ ಒತ್ತಾಯವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮಾಡಿದ್ರು. ಮಳೆಯಿಂದ ನಷ್ಟವಾದ ರೈತರ ಬೆಳೆಗಳಿಗೆ ಸರ್ಕಾರ ಚಿಂತನೆ ಮಾಡಿ ಬೆಳೆ ಪರಿಹಾರವನ್ನ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲವನ್ನ ಮನ್ನಾ ಮಾಡಿದ್ರೆ ರೈತರಿಗೆ ನೆಮ್ಮದಿ ಸಿಗುತ್ತದೆ ಅಂತ ಈ ಸಂದರ್ಭದಲ್ಲಿ ರೈತರ ಕಣ್ಣೀರು ಒರೆಸುವ ಕೆಲಸ ಮಾಡಬೇಕು ಅಂತ ಸಾಮಾಜಿಕ ಹೋರಾಟಗಾರರ ಶರಣರೆಡ್ಡಿ ಹತ್ತಿಗೂಡೂರವರು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡಿದರು.
ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಕಳೆದ 3-4 ತಿಂಗಳಿಂದ ಸತತವಾಗಿ 3-4 ದಿನಗಳಿಂದ ಬಿಡುವಿಲ್ಲದೆ ಮಳೆ ಸುರಿತಿದ್ದು, ರೈತರ ಬಿತ್ತನೆ ಮಾಡಿರ್ತಕ್ಕಂಥ ಈ ಹತ್ತಿ ಬೆಳೆ ಸಂಪೂರ್ಣ ಮಳೆಗಿನಲ್ಲಿ ಕೊಚ್ಚಿಕೊಂಡು ಹೋಗಿದೆ. ತಾವು ನಾನು ನೋಡುತ್ತಿರುವ ದೃಶ್ಯ ನೋಡಿ, ಸುಮಾರು ಬಡವ ರೈತರು ಸಾಕಷ್ಟು ಖರ್ಚು ವೆಚ್ಚ, ರಸಗೊಬ್ಬರ, ಕೂಲಿ ನಾಲಿ ಅಂತೇಳಿ ಸಾಕಷ್ಟು ಖರ್ಚು ಮಾಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ರೈತರಿಗೆ ಕೈ ಬರುವ ಸಂದರ್ಭದಲ್ಲಿ ಮಳೆ ಸುರಿತಿರೋದ್ರಿಂದ ಹತ್ತಿ ಬೆಳೆದಿರ್ತಕ್ಕಂಥ ರೈತನ ಬೆಳೆ ಸಂಪೂರ್ಣ ಹಾಳಾಗಿದೆ. ಸರ್ಕಾರ ಕೂಡಲೇ ಯಾದಗಿರಿ ಜಿಲ್ಲೆಯನ್ನು ರೈತರ ಬೆಳೆ ಸಾಲವನ್ನು ಮನ್ನಾ ಮಾಡಬೇಕು, ರೈತರ ರಾಷ್ಟ್ರೀಕೃತ ಬ್ಯಾಂಕ್ ಸಾಲವನ್ನು ಮನ್ನಾ ಮಾಡಬೇಕಂತೇಳಿ ಇವತ್ತು ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡುತ್ತೇನೆ.